ತುಂಬಾ ಚೆನ್ನಾಗಿದೆ. ನಿಮ್ಮೆಲ್ರಿಗೂ ನೀವು ಯಾರು ಕಣ್ತೇವ ಮಾಡ್ಕೊಂಡ್ರೆ ಹೋಗೋದೇ ಇಲ್ಲ. ಅಷ್ಟಂತೂ ಭರವಸೆ ಕೊಡಬಲ್ಲೆ. ಒಂದ್ಸರಿ ಥಿಯೇಟ್ರಿಗೆ ಬಂದು rajarathnakara ನೋಡಿ ಆಶೀರ್ವಾದ ಮಾಡಿ.
ಮೇಡಮ್, ನಿಮ್ಮ ಮಗನ ಸಿನಿಮಾ ಕ್ಲೈಮ್ಯಾಕ್ಸ್ ಎಲ್ಲ ನೋಡಿ ಎಲ್ಲರೂ ಕಣ್ಣೀರ್ ಹಾಕಿದ್ರು, ಅದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಏನು?
ಮ್ಯಾಮ್, ನೀವು ಪ್ರೀಮಿಯರ್ ಶೋ ಅಲ್ಲಿ ಅಳ್ತಾ ಇದ್ದೀರ ನೋಡಿದ್ವಿ ನಾವೆಲ್ಲ.
ಸರ್, ನಾನು ಇದು ಮೂರನೇ ಸಲ ಸಿನಿಮಾ ನೋಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಈ ಮಾನವ ಸ್ಟಾರ್ಟ್ ಆದಾಗಲೇ ನನ್ನ ಕಣ್ಣೀರು ಸ್ಟಾರ್ಟ್ ಆಗ್ಬಿಡುತ್ತೆ. ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ ಸರ್. ಅದರ ಸನ್ನಿವೇಶ ಆ ಹಾಡಲ್ಲೇ ಇದೆ ನೋಡಿ, ಇಷ್ಟು ಅರ್ಥಗರ್ಭಿತವಾಗಿ ನಾಗೇಂದ್ರ ಪ್ರಸಾದ್ ಅವ್ರು ಬರ್ದಿದ್ದಾರೆ. ದುಡ್ಡು ಮನುಷ್ಯನ ಹೆಂಗ್ ಮಾಡುತ್ತೆ, ದುಡ್ಡಿನ ಬೆಲೆ ಏನು ಗೊತ್ತಿಲ್ಲದೆ ಇರೋನೊಬ್ಬ ಏನೇನ್ ಆಗ್ತಾನೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತಂದೆ ತಾಯಿ ಬೆಲೆ, ಫ್ರೆಂಡ್ಸ್ ಬೆಲೆ. ಇದು ಹೀರೋ ಓರಿಯೆಂಟೆಡ್ ಅಂತೂ ಖಂಡಿತ ಅಲ್ಲ. ಒಬ್ಬ ನಾಯಕ ಅವ್ನ ಸುತ್ತ ಇರೋ ಎಲ್ಲಾ ಪಾತ್ರಗಳು ಅವನನ್ನ ನಾಯಕನನ್ನ ಮಾಡಿದೆ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರ ಕ್ಯಾರೆಕ್ಟರ್ ಕನೆಕ್ಟ್. ಒಂದು ಸಣ್ಣ ಕ್ಯಾರೆಕ್ಟರ್, ಟೀ ಅಂಗಡಿಯವನು ನೀವು ನೋಡಿರ್ಬೋದು, ಆ ಕ್ಯಾರೆಕ್ಟರ್ ಕೂಡ ನಿಮಗೆ ಕನೆಕ್ಟ್ ಆಗುತ್ತೆ. ದಯವಿಟ್ಟು ಬನ್ನಿ, ಚಿತ್ರ ನೋಡಿ. ನನಗಂತೂ ತುಂಬಾ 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 ಸಂತೋಷ ಆಗಿದೆ. ಇನ್ನೇನಿದ್ರು ಕರ್ನಾಟಕದ ಜನತೆ ಕೈಯಲ್ಲಿದೆ.
ಮ್ಯಾಮ್, ನೀವು ಬೆಳಗ್ಗೆ ಫುಲ್ ಖುಷಿಯಾಗಿ ಕಟ್ಔಟ್ ನೋಡಿ ಅಳ್ತಾ ನಿಂತಿದ್ದೀರಿ.
ನೀವು ಹ್ಞೂ ಸರ್, ಬಂದೆ. ಯಾವ ತಾಯಿಗಾಗ್ಲಿ ಅದೊಂದು ಆನಂದದ ಕ್ಷಣ ಅಲ್ವಾ? ಅಷ್ಟು ಎತ್ತರ ಹಿಂಗ್ ನೋಡೋವಾಗ ನಾನು ಅನ್ಕೊಂಡಿದ್ ಒಂದೇ ಸರ್, ಮನ್ಸಲ್ಲಿ ನಾನ್ ಇವತ್ತು ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನನ್ ಮಗ ಯಾವತ್ತೂ ಅಷ್ಟು ಎತ್ತರದಲ್ಲಿ ಇರ್ಬೇಕು ಅಂತ. ಅದು ಏನಿದ್ರು ನಿಮ್ಗಳ ಕೈಯಲ್ಲಿದೆ ಅವ್ರನ್ನ ಬೆಳೆಸೋದು. ತುಂಬಾ ಖುಷಿ ಆಗ್ತಾ ಇದೆ ಸರ್, ಸಂತೋಷ ಆಯ್ತು. ನೀವೆಲ್ಲ ಮಾಧ್ಯಮದವ್ರು ತುಂಬಾ ಸಪೋರ್ಟ್ ಮಾಡಿ, ಸ್ಟಾರ್ಟಿಂಗ್ ಇಂದಾನು ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಿ. ಎಲ್ರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. Thank you so much.
ಅಳ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ. All the best.
Thank you sir.